ಪ್ರಿಯ ಓಶೋ ಪ್ರೇಮಿಗಳಿಗೆ ಪ್ರಣಾಮಗಳು. ಓಶೋರವರ ಪುಸ್ತಕಗಳ ಧ್ವನಿ ರೂಪ ಕನ್ನಡದಲ್ಲಿ ತೀರಾ ವಿರಳ. ಹಾಗಾಗಿ ಓಶೋ ಪುಸ್ತಕದ ಕನ್ನಡ ಧ್ವನಿ ಮುದ್ರಿಕೆಯನ್ನು ಓಶೋ ಪ್ರೇಮಿಗಳಿಗೆ ಸಮರ್ಪಿಸಬೇಕು ಎಂಬ ಅಭಿಲಾಷೆಯಿಂದ ಈ ಸರಣಿಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನೊಂದು ಕತೆ ಕೇಳಿದ್ದೆ. ಸಾವಿರಾರು ವರ್ಷಗಳ ಹಿಂದೆ ದೇವಸ್ಥಾನಗಳ ನಗರವೊಂದು ಸಾಗರದಲ್ಲಿ ಮುಳುಗಿ ಹೋಗಿತ್ತು. ಸಾಗರದಲ್ಲಿ ಮುಳುಗಿದ ಆ ದೇವಸ್ಥಾನದ ಘಂಟಾನಾದ ಇಂದಿಗೂ ಕೇಳಿಬರುತ್ತಿದೆ. ಬಹುಶಃ ಸಾಗರದ ಅಲೆಗಳ ತುಯ್ದಾಟದಿಂದ ಅಥವಾ ಮೀನುಗಳ ಒಡನಾಟದಿಂದ ಆ ಘಂಟಾನಾದವು ಉದ್ಭವಿಸುತ್ತಿರಬಹುದು. ಏನಾದರಾಗಲಿ, ಈಗಲೂ ಸಹಿತ ಆ ಘಂಟಾನಾದ ಹೊರಹೊಮ್ಮುತ್ತಲೇ ಇದೆ. ಆ ಮಧುರ ಸಂಗೀತವನ್ನು ಇನ್ನೂ ಸಹ ನಾವು ಸಾಗರದ ಹತ್ತಿರ ನಿಂತು ಕೇಳಿಸಿಕೊಳ್ಳಬಹುದು. ನನಗೂ ಆ ಸಂಗೀತ ಕೇಳಿಸಿಕೊಳ್ಳಬೇಕೆಂಬ ಹಂಬಲವಿತ್ತು. ನಾನು ಆ ಸಾಗರವನ್ನು ಹುಡುಕುತ್ತಾ ಹೋದೆ. ಬಹಳ ವರ್ಷಗಳ ಹುಡುಕಾಟದ ನಂತರ ಆ ಸಾಗರದ ತೀರವನ್ನು ತಲುಪಿದೆ. ಇಷ್ಟಾದರೂ ನನಗೆ ಕೇಳಿಸಿದ್ದು ಅಲೆಗಳ ತುಮುಲನಾದ ಮಾತ್ರ. ಗಂಭೀರ ಏಕಾಂತದಲ್ಲಿ ನನಗೆ ಕೇಳಿಸಿದ್ದೆಲ್ಲ ಅಲೆಗಳ ತುಯ್ದಾಟದ ಪ್ರತಿಧ್ವನಿಯ ಲಹರಿ. ಅಲ್ಲಿ ಯಾವುದೇ ಸಂಗೀತವೂ ಇಲ್ಲ, ಯಾವುದೇ ಮಂದಿರದ ಘಂಟಾನಾದವೂ ಇಲ್ಲ. ನಾನು ಸಾಗರದ ತೀರದಲ್ಲಿ ಕಿವಿಗೊಟ್ಟು ಕೇಳಿಸಿಕೊಳ್ಳುತ್ತಿದ್ದೆ. ಆದರೂ ಅಲ್ಲಿ ಅಲೆಗಳ ಬಡಿತದ ಶಬ್ದ ಬಿಟ್ಟು ಇನ್ನಾವ ಧ್ವನಿಯೂ ಕೇಳಿಸಲಿಲ್ಲ. ಆದರೂ ನಾನು ಅಲ್ಲೇ ನಿಂತೆ. ವಾಸ್ತವವಾಗಿ ನಾನು ಹಿಂದೆ ಬರುವ ದಾರಿಯನ್ನೇ ಮರೆತು ಬಿಟ್ಟಿದ್ದೆ. ಆ ನಿರ್ಜನ ಅಪರಿಚಿತ ಸಾಗರದ ತೀರದಲ್ಲೇ ನನ್ನ ಸಮಾಧಿಯಾಗುವುದಿತ್ತು.
ಬರುಬರುತ್ತಾ ಸಾಗರದಲ್ಲಿ ಮುಳುಗಿರುವ ದೇವಸ್ಥಾನಗಳ ಘಂಟಾನಾದವನ್ನು ಕೇಳಿಸಿಕೊಳ್ಳಲೇಬೇಕೆಂಬ ಹಂಬಲವೇ ಇಲ್ಲವಾಯಿತು. ನಾನು ಸಾಗರದ ತೀರದಲ್ಲೇ ಇದ್ದು ಬಿಟ್ಟೆ. ಹೀಗಿದ್ದಾಗ ಒಂದು ರಾತ್ರಿ ಇದ್ದಕ್ಕಿದ್ದಂತೆ ಮುಳುಗಿದ್ದ ದೇವಸ್ಥಾನಗಳ ಘಂಟಾನಾದವು ಕೇಳಿದಂತೆ ಮತ್ತು ಅದರ ಮಧುರ ಸಂಗೀತ ನನ್ನ ಪ್ರಾಣದಲ್ಲಿ ಆಂದೋಲನವನ್ನು ಹುಟ್ಟಿಸಿದಂತೆ ಭಾಸವಾಯಿತು. ನಾನು ಆ ಸಂಗೀತವನ್ನು ಕೇಳಿಸಿಕೊಂಡೊಡನೆಯೇ ಎಚ್ಚರಗೊಂಡೆ. ಅಂದಿನಿಂದ ಇಂದಿನವರೆಗೂ ನನಗೆ ನಿದ್ರೆಯೇ ದೂರವಾಗಿದೆ. ಈಗ ನನ್ನಲ್ಲಿ ನಿರಂತರವಾಗಿ ಯಾರೋ ಎಚ್ಚರದಿಂದಲೇ ಇದ್ದಾರೆ. ನಿದ್ರೆ ಹೊರಟೇ ಹೋಗಿದೆ. ಜೀವನ ಈಗ ಪ್ರಕಾಶಮಯವಾಗಿದೆ. ಏಕೆಂದರೆ ಎಲ್ಲಿ ನಿದ್ರೆ ಇಲ್ಲವೋ ಅಲ್ಲಿ ಅಂಧಕಾರ ಇರಲು ಸಾಧ್ಯವಿಲ್ಲ. ನಾನು ಆನಂದವಾಗಿದ್ದೇನೆ. ಇಲ್ಲ ಇಲ್ಲ, ಆನಂದವೇ ನಾನಾಗಿದ್ದೇನೆ. ಏಕೆಂದರೆ ಎಲ್ಲಿ ಪರಮಾತ್ಮನ ದೇವಸ್ಥಾನದ ಘಂಟಾನಾದವಿರುವುದೋ ಅಲ್ಲಿ ದುಃಖವಿರಲು ಹೇಗೆ ಸಾಧ್ಯ? ಏನು, ನೀವೂ ಸಹ ಆ ಸಾಗರದ ಹತ್ತಿರ ಹೋಗಲು ಹಂಬಲಿಸುವಿರೇನು? ಏನು, ನಿಮಗೂ ಸಹ ಆ ಪರಮಾತ್ಮನ ಮುಳುಗಿರುವ ದೇವಸ್ಥಾನಗಳ ಘಂಟಾನಾದದ ಸಂಗೀತ ಕೇಳಿಸಿಕೊಳ್ಳಬೇಕೆಂಬ ಹಂಬಲ ಇದೆ ಏನು? ಹಾಗಿದ್ದಲ್ಲಿ ನಿಮ್ಮಲ್ಲೇ ಒಳಗೆ ಹೋಗಿ. ನಿಮ್ಮ ಹೃದಯವೇ ಆ ಸಾಗರ. ಸಾಗರದ ಆಳದಲ್ಲೇ ಮುಳುಗಿರುವ ಪರಮಾತ್ಮನ ನಗರ ಇರುವುದು. ಆದರೆ ನೆನಪಿರಲಿ, ಆ ಸಂಗೀತವನ್ನು ಕೇಳಿಸಿಕೊಳ್ಳಲು ತಮ್ಮೊಳಗೆ ಸಂಪೂರ್ಣ ಶಾಂತತೆ ಹಾಗೂ ಶೂನ್ಯತೆಯನ್ನು ಹೊಂದಿರುವವರು ಮಾತ್ರವೇ ಅರ್ಹರು. ವಿಚಾರ ಮತ್ತು ಬಯಕೆಗಳ ಕೋಲಾಹಲವಿರುವಲ್ಲಿ ಆ ಸಂಗೀತವು ಹೇಗೆ ತಾನೇ ಕೇಳಿಸಲು ಸಾಧ್ಯ? ಆ ಸಂಗೀತವನ್ನು ಕೇಳಿಸಿಕೊಳ್ಳಬೇಕೆಂಬ ಬಯಕೆಯೂ ಒಂದು ಅಡ್ಡಗೋಡೆಯಾಗುತ್ತದೆ. ನನ್ನ ಈ ಪ್ರಯತ್ನ ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ನಿಮ್ಮ ಗೆಳೆಯರೊಂದಿಗೂ ಹಂಚಿಕೊಳ್ಳಿ. ವಿಡಿಯೋಗೆ ಒಂದು ಲೈಕ್ ಕೊಡಿ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.